ಕಾರ್ಯಕರ್ತರಿಗೆ ನಾಲಾಯಕ ಸಂಘಟನೆ ಅನ್ನೋದು ನೋಡಿ ಈ ದೇಶಕ್ಕೆ ಗೊತ್ತಿದೆ ಎಂ ಎಸ್ ಎಂತ ಸಂಘಟನೆ ಅಂತ ಹೇಳಿ ನಾನು ಹೇಳದಲ್ಲ ಆ ಪಾಕಿಸ್ತಾನದ ಭಯೋತ್ಪಾದಕರಿದಾರಲ್ಲ ಕ್ರೂರಿಗಳಿದಾರಲ್ಲ ಅವ್ರಿಗೂ ಈ ಎಂ ಎಸ್ನವ್ರಿಗು ವ್ಯತ್ಯಾಸ ಇಲ್ಲ ಪಾಕಿಸ್ತಾನ ಕ್ರೂರಿಗಳಿಗೂ ಶಿವಸೈನ್ಯ ಕಾರ್ಯಕರ್ತರಿಗೂ ಶಿವಸೈನ್ಯ ಸಂಘಟನೆಗಳಿಗೂ ಏನು ಬೇರೆ ಬೇರೆ ವ್ಯತ್ಯಾಸ ಇಲ್ಲ ಅವ್ರು ಯಾಕೆ ನಡ್ಕೋತಾ ಇದ್ರ ಒಬ್ಬ ಒಬ್ಬ ಡ್ರೈವರ್ಗಳನ್ನ ಕೆಳಗಡೆ ಇಳಿಸಿ ಅವರಿಗೆ ಬಣ್ಣ ಹಾಕಿ ಅವ್ರಿಗೆ ಹಾರ ಹಾಕಿ ಜೈಕಾರ ಮಹಾರಾಷ್ಟ್ರ ಅಂತ ಹೇಳ್ತಿರಲ್ಲ ಇಡೀ ಬೆಳಗಾವಿಲಿರುವ ಪ್ರತಿ ಒಬ್ಬ ಮರಾಠಿಗೂ ನಾವು ಹೇಳ್ತೀವಿ ಈ ನೆಲದಲ್ಲಿ ಕರ್ನಾಟಕಕ್ಕೆ ಜೈ ಅನ್ಸುವ ಕಾಲ ಬೇಗ ಬರುತ್ತೆ ಅದಕ್ಕಾಗಿ ಹೇಳ್ತಾ ಇಂತ ಪುಂಡಾಟಿಕೆ ಬಿಟ್ಬಿಡಿ ಅದು ಬಿಟ್ಟು ನೀವು ಕನ್ನಡ ಹೋರಾಟಗಾರರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ ಕನ್ನಡಿಗರು ಶಾಂತಿ ಪ್ರಿಯರು ಎಷ್ಟು ಒಳ್ಳೆ ಜನ ಅನ್ನೋದು ಇಡೀ ದೇಶಕ್ ಗೊತ್ತಿದೆ ನಿಮ್ಮಿಂದ ಪಾಠ ಕಲ್ಸ್ಕೊಳ್ಳೋದು ಹೇಳಸ್ಕೊಳ್ಳೋದು ಅಗತ್ಯ ಇಲ್ಲ ಅವನ್ ಯಾವನೋ ಎಮ್ ಎಸ್ ಅನ್ಲಾಯಕ್ ಲೀಡರ್ ಅವನು ಅವರೆಲ್ಲ ಬಾಲ ಮುದ್ರಕೊಂಡು ಕೂತಿದ್ದಾರೆ ಯಾವ ಏಳು ಜನ ಶಾಸಕರು ಗೆದ್ದು ಬರ್ತಿದ್ರಲ್ಲ ಈಗ ಒಬ್ಬ ಶಾಸಕ ಇಲ್ಲ ಅವರ ಹಂತ್ಯ ಆಗಿದೆ ಬೆಳಗಾವಿಯಲ್ಲಿ ಎಂ ಎಸ್ ಅವರ ಸಂಪೂರ್ಣವಾದ ಅಂತ್ಯಗಳ ಆಗಿದೆ ಆ ಹೊಟ್ಟೆ ಊರಿಗೆ ಇಂಥ ಪುಂಡಾಟಿಕೆಗಳನ್ನ ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಬೆಳಗಾವಿಯಲ್ಲ ಇಡೀ ಕರ್ನಾಟಕದಲ್ಲಿ ಎಸ್ ಸರ್ವನಾಶ ಮಾಡೋವರೆಗೂ ಕರ್ನಾಟಕ ರಕ್ಷಣೆ ವೇದಿಕೆ ಬಿಡಲ್ಲ ಎಂ ಎಸ್ ಜೀವಂತಿಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ನಾನು ಎಂ ಎಸ್ ಅನ್ನ ಜೀವಂತಿಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಇಂತ ಘಟನೆ ಆದಾಗ ಬರ್ತೀರಿ ಮಾತಾಡ್ತೀರಿ ಹೋಗ್ತೀರಾ ನಂತರ ಯಾರು ವಾಪಸ್ ಬರೋದಿಲ್ಲ ಇಲ್ಲಿರೋ ಜನ ಕೇಸ್ ಬಹುಶಃ ಆಗಿಲ್ಲ ಬಹುಶಃ ನಿಮಗೆ ಅನುಭವದ ಕೊರತೆ ಇದೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕನ್ನಡಪರ ಹೋರಾಟಗಾರರ ಕೇಸ್ಗಳು ತೆಗೀರಿ ಅಂತ ಹೇಳಿ ಹೇಳ್ತಾರೇ ಕರ್ನಾಟಕ ರಕ್ಷಣಾ ವ್ಯತ್ಯೆ ಬೆಳಗಾವಿಗೆ ನಾನು ಅಷ್ಟು ಬಂದಷ್ಟು ಯಾವ ಕರ್ನಾಟಕದ ಮುಖ್ಯಮಂತ್ರಿಗಳು ಬಂದಿಲ್ಲ ಯಾವ ಮಂತ್ರಿಗಳು ಬಂದಿಲ್ಲ ಅಷ್ಟು ಇಡೀ ಕರ್ನಾಟಕದಲ್ಲಿ ಬೆಳಗಾವಿಗೆ ನಾನು ಹೊತ್ತು ಕೊಟ್ಟಷ್ಟು ನಾನು ಬಂದಷ್ಟು ಬೆಳಗಾವಿಯ ಸಮಸ್ಯೆಗಳಿಗೆ ನಾನು ಮಾತಾಡಿದಷ್ಟು ನಾನು ಸರ್ಕಾರ ಮೇಲೆ ಒತ್ತಡ ಹಾಕಿದಷ್ಟು ಇನ್ಯಾವನ್ನೂ ಮಾತಾಡಲಿಕ್ಕೆ ಆಗಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಯೂ ಒಳಗೊಂಡಂತೆ ನಿಮ್ಮ ಭಾಗದ ಮಂತ್ರಿಗಳೂ ಒಳಗೊಂಡಂತೆ ಉಸಿರು ಬಿಡದೆ ಇದ್ದಾಗ ಮಾತಾಡಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ ಕರ್ನಾಟಕ ನೋಡಿ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಇಲ್ಲಿ ಯಾರೋ ಜಿಲ್ಲಾಧಿಕಾರಿ ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲ ಆಡಳಿತ ಭಾಷೆ ಕನ್ನಡ ಅನ್ನೋದನ್ನ ಮೊದಲು ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೋಬೇಕು ಅವನು ಯಾವುದೋ ಸ್ಟೇಟ್ ಇಂದ ಬಂದು ಇಲ್ಲಿ ಕರ್ನಾಟಕದ ಇವತ್ತು ಗಡಿ ವಿಚಾರ ಬೆಳಗಾವಿ ಗಡಿ ವಿಚಾರ ಬೆಳಗಾವಿ ಗಡಿ ವಿಚಾರ ಇನ್ನು ಸುಪ್ರೀಂ ಕೋರ್ಟ್ ನಲ್ಲಿ ನಡೀತಾ ಇದನ್ನಾಗ ಅವರು ದಾಖಲೆಗಳನ್ನ ಸೃಷ್ಟಿ ಮಾಡ್ತಿರುವಾಗ ಎಂಇ ಎಸ್ನವರು ಅವರಿಗೆ ಮರಾಠಿಯಲ್ಲಿ ದಾಖಲೆ ಕೊಟ್ರೆ ನಾಳೆ ಕರ್ನಾಟಕಕ್ಕೆ ಬಾರಿ ತೊಂದರೆ ಆಗುತ್ತೆ ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೋಬೇಕು ನಿಮ್ಮ ನಿಮ್ಮ ಎಲ್ಲ ವ್ಯವಹಾರಗಳು ನಿಮ್ಮ ಕಾಗದ ಪತ್ರಗಳು ಕರ್ನಾಟಕ ನೆಲದಲ್ಲಿ ಕನ್ನಡದಲ್ಲೇ ಕೊಡ್ಬೇಕು ಕನ್ನಡದಲ್ಲಿ ಅವರು ತಗೋಬೇಕು ಅವ್ರ ಮರಾಠಿ ಕೇಳ್ತಾರೆ ಇನ್ಯಾವನ ಇನ್ನೊಂದು ಭಾಷೆ ಕೇಳ್ತಾನೆ ಅಂದ್ರೆ ಜಿಲ್ಲಾಧಿಕಾರಿಗಳು ಕೊಡ್ಬಾರ ಇಲ್ಲ ನೀನು ಜಿಲ್ಲಾಧಿಕಾರಿ ನಾನು ಕೊಡ್ತೀನಿ ಅನ್ನೋದಾದ್ರೆ ನೀನ್ ಇಲ್ಲಿ ಕೆಲಸ ಮಾಡಕ್ಕೆ ಸರಿಯಲ್ಲ ನಿನ್ ಸ್ಟೇಟ್ ಯಾವ್ದಿದೆ ವಾಪಸ್ ಹೋಗೋವರೆಗೂ ಕರವೇ ನಿನ್ನ ವಿರುದ್ಧ ಹೋರಾಟ ಮಾಡ್ತೀವಿ ಅದ್ ಆಗೋದು ಬೇಡ ಆದ್ರೆ ಜಿಲ್ಲಾಧಿಕಾರಿ ಇಲ್ಲಿ ಕನ್ನಡದಲ್ಲಿ ಆಡಳಿತ ನಡೆಸ್ಬೇಕು ಅದ್ ಬಿಟ್ಟು ಮರಾಠಿ ಅವ್ರನ್ನ ಇವ್ರನ್ನ ಓಲೈಸುವ ಕೆಲಸವನ್ನ ಜಿಲ್ಲಾಧಿಕಾರಿ ಮಾಡಿದ್ರೆ ಜಿಲ್ಲಾಧಿಕಾರಿ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣೆ ವೇದಿಕೆ ಹೋರಾಟ ಮಾಡುತ್ತೆ ಕರ್ನಾಟಕ ಬಹುಶಃ ನಿನ್ನೆ ಸಂಜೆ ನನಗೆ ಆ ಘಟನೆ ಗೊತ್ತಾದಾಗ ನಾನು ಪೊಲೀಸ್ ಕಮಿಷನರ್ ಜೊತೆಯಲ್ಲೂ ಮಾತಾಡಿದೆ ನೋಡಿ ಇದು ಬಾರಿ ಕೆಟ್ಟ ಬೆಳವಣಿಗೆ ಇದಾದ್ರೆ ಬಾರಿ ಕಷ್ಟ ಆಗತ್ತೆ ಹಾಗಾಗಿ ಅವ್ರು ಯಾರು ಹಲ್ಲೆ ಮಾಡಿದ್ರು ಪುಂಡ್ರೆ ಯಾರಿದ್ದಾರೆ ಅಲ್ಲೇ ಮಾಡಿ ತಲೆ ಮರೆಸ್ಕೊಂಡಿರುವಂತಹ ಪುಂಡ್ರನ್ನ ತಕ್ಷಣ ಬಂಧಿಸಿ ಅವ್ರ ಮೇಲೆ ಗುಂಡಾ ಕಾಯ್ದೆ ಹಾಕಿ ಒಳಗಡೆ ಕಳಿಸ್ಬೇಕು ಅಂತ ನಾನು ನಿನ್ನೆ ರಾತ್ರಿ ಪೊಲೀಸ್ ಕಮಿಷನರ್ ಜೊತೆಯಲ್ಲಿ ಮಾತಾಡಿದಿರಿ ಹಾಗೆ ಇವತ್ತು ಸಹ ನಾನು ಪೊಲೀಸ್ ಕಮಿಷನರ್ ಭೇಟಿ ಮಾಡ್ತೀನಿ ಈಗ ಭೇಟಿ ಮಾಡಿ ಯಾರು ಆ ಕಂಡಕ್ಟರ್ ಮೇಲೆ ಗೂಂಡಾಗಿರಿ ಮಾಡುದಂತವ್ರು ಗುಂಡಾ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಕೇಸ್ ಹಾಕ್ಬೇಕು ಯಾವುದೋ ಕೇಸ್ ಹಾಕಿ ಒಳಗಡೆ ಕಳಿಸೋದಲ್ಲ ಹಾಗೆ ನಮ್ಮ ಒಬ್ಬ ಮುಖಂಡರ ಮೇಲೆ ಏನು ಅಲ್ಲೆ ನಡೆದಿದೆ ಆ ಪುಂಡ್ರಿಗಳನ್ನೂ ಬಂಧಿಸಿ ಗುಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಹಟ್ಟುವ ಕೆಲಸ ಪೊಲೀಸ್ ಕಮಿಷನರು ಇಲ್ಲಿಯ ಪೊಲೀಸ್ ವ್ಯವಸ್ಥೆ ಇಲ್ಲಿಯ ಜಿಲ್ಲಾ ಅಧಿಕಾರಿಗಳ ವ್ಯವಸ್ಥೆ ಎಲ್ಲ ಆಗ್ಬೇಕು ಕರ್ನಾಟಕದ ನೆಲದಲ್ಲಿ ಕನ್ನಡದ ನೆಲದಲ್ಲಿ ಯಾರೋ ಗೂಂಡಾಗಳು ಹೊರಗಡೆಯಿಂದ ಬಂದಂತ ಗೂಂಡಾಗಳು ಇಲ್ಲಿ ದೌರ್ಜನ್ಯ ಮಾಡ್ತಾರೆ ಅಂದ್ರೆ ನಿಮ್ ಕೈಲಿ ಆಗ್ಲಿಲ್ಲ ಅವ್ರನ್ನ ಮಟ್ಟ ಹಾಕಕ್ಕೆ ಅನ್ನೋದಾದ್ರೆ ಅವ್ರನ್ನ ಬಗ್ಗು ಬಡಿಯಕ್ಕೆ ನಾವು ಕಾನೂನು ಕೈಗೆತ್ಕೊಂಡಾದ್ರೂ ಕರವೇ ಕಾರ್ಯಕರ್ತರು ಬಗ್ಬಡಿತಾರೆ ಕಾನೂನು ಕೈಗೆತ್ಕೊಂಡ್ರು ಅಪರಾಧ ನಮ್ಮ ಮೇಲೆ ಬರಬಹುದು ಸಹಿಸ್ಕೊಂಡಿದ್ದೀವಿ ನೀವು ಪೊಲೀಸ್ ಇಲ್ಲಿ ಅದನ್ನ ಸರಿಯಾಗಿ ರೀತಿಯಲ್ಲಿ ಅಂತ ಗುಂಡಗಳನ್ನ ಮಟ್ಟ ಹಾಕ್ಲಿಲ್ಲ ಅಂದ್ರೆ ನಾಳೆ ಕಾನೂನು ಕೈಗೆತ್ಕೊಂಡಾದ್ರೂ ಅವ್ರನ್ನ ಮಟ್ಟ ಹಾಕ್ತೀವಿ ಎನ್ನುವ ಎಚ್ಚರಿಕೆಯನ್ನ ಇಲ್ಲಿ ಇಲಾಖೆಗೆ ಕೊಡ್ತಾ ಇದ್ದೀನಿ